ಇವತ್ತ ನಮ್ಮನೆ ಹತ್ರ ಒಂದು ಕ್ವಾಲ ಮತ್ತು ಗ್ವಾಂದ್ಲ ಇದ್ದಿತ್ತು. ಹಂಗೆ ನಾನು ಹೊಡ್ಕ ಬಂದ್ ಸೀದಾ ನೂಜಿ ಕಣಿ. ಹಾಗೆ ಸೀದಾ ನಡ್ಕೊಂಡ್ ಬತ್ತಿದ್ದೆ. ಬಪ್ಪು ಕಡಿ ನಂಗೆ ನಮ್ಮ ಅಣ್ಣ ಪಣ್ಣ ಸಿಕ್ರ. ಕಡಿಗ್ ಸೀದಾ ಕೆಳಗ್ ಬಂದೆ. ಜನ ಎಲ್ಲ ಗ್ವಾಂದ್ಲ ಕಾಮುಕ್ ಅಂತೇಳಿ ಕೂಕೊಂಡಿದ್ದೀರ್. ಹಾಗೆ ಸೀದಾ ಒಳಗ್ ಹೋದೆ. ಆಚಿಂದ ಗ್ವಾಂದ್ಲದವರೆಲ್ಲ ರೆಡಿ ಆತಿದೀರ್. ಈಚಿಂದ ನಮ್ ಸಾಧು ಅಣ್ಣ ಅಮ್ಮನವ್ರ ಗಂಧ ಹಿಡ್ಕಂಡ ಪ್ಯಾಕಿಂಗ್ ಮಾಡ್ತಿದ್ದೀರ್ ಕಣಿ. ಹಾಗೆ ಕ್ವಾಲ್ದವ್ರು ರೆಡಿ ಆತಿದ್ದೀರ. ನಾನ್ ಕಡೆಗೆ ಅಮ್ಮನವ್ರಿಗೆ ಮತ್ ಕಲ್ಕುಡ್ಕ ದೇವ್ರಿಗೆ ಒಂದ್ ಕೈ ಮುಗ್ದ ನಾವ್ ಸೀದಾ ಊಟ ಮಾಡು ಬಂತ. ಊಟಕ್ ಬಂದ್ ಊಟ ಎಲ್ಲ ಆಯ್ತ. ಕಡಿಗ್ ನಾನ್ ಸೀದಾ ಅಡ್ಗಿ ಕೋಣೆ ಒಳಗ್ ಬಂದೆ. ಅಪ್ಪಯ್ಯ ಬೆಳಗತ್ತ ಚಾ ತಿಂಡಿ ಕೋಳಿ ಸಾರ್ ಮಾಡುಕ ಮಸಾಲೆ ಎಲ್ಲ ರೆಡಿ ಮಾಡ್ತಿದ್ದೀರ್ ಕಣಿ. ಕಡಿಗ್ ನಾನ್ ಸೀದಾ ಕೆಳಗ್ ಬಂದೆ. ಗ್ವಾಂದ್ಲ ಶುರು ಆಯ್ತು.
A few moments later.
ಆಚಿನ ಗ್ವಾಂದ್ಲ ಮುಗೀತೆ ಬಂತ. ಈಚಿನ ನಮ್ಮ ಅಪ್ಪಯ್ಯ ಬಿಸಿ ಬಿಸಿ ಚಾ ಮತ್ ಚಟ್ಟ ಮಾಡಿ ರೆಡಿ ಮಾಡು. ಕಡಿಗ್ ನಾ ಚಾ ಕುಡ್ದೆ. ಚಾ ಕುಡ್ದು ಗ್ರ್ಯಾಂಡರಿ ಹಾಕದ್ ಮಸಾಲೆನೆಲ್ಲ ತೆಗ್ದೆ ಕಾಣಿ. ಹಾಗೆ ಸೀದಾ ಕೆಳಗ್ ಬಂದೆ. ಕಲ್ಕುಡ್ಕ ದೇವ್ರಿದ್ ಕ್ವಾಲ ಶುರು ಆಯ್ತು. ಸ್ವಲ್ಪ ಹೊತ್ತು ಕ್ವಾಲ ಕಂಡೆ. ಕಡಿ ಮತ್ ಪುನಃ ಮ್ಯಾಲ ಅಡ್ಗಿ ಕೋಣೆ ಹತ್ರ ಬನ್ನಿ. ಆಚಿಂದ ಅಪ್ಪಯ್ಯ ಕುಂದಾಪುರ ಚಿಕನ್ ಮಾಡ್ತಿದ್ರೆ, ಈಚಿಂದ ನಮ್ ಗಣೇಶ್ ಅಣ್ಣ ವಾಲಿ ಮೇಲೆ ಇಟ್ಟದ್ ಬಿಸಿ ಬಿಸಿ ಇಡ್ಲಿನ ತೆಗು ಶುರು ಮಾಡ್ರ. ಕಡಿಗ್ ಪುನಃ ಕೆಳಗ್ ಬಂದೆ. ಕಲ್ಗುಡ್ಕ ದೇವ್ರ ಆಣಿ ಕಟ್ರ ಗಾಣಿ. ಹಾಗೆ ನಮ್ ಹುಡುಗರೆಲ್ಲ ಕೂಕೊಂಡ್ ಕೋಲ ಕಾಂತಿದ್ರೆ ನಮ್ ಪಾತ್ರಿ ಉದಯಣ್ಣಂದ ದರ್ಶನ ಶುರು ಆಯ್ತು.